ಇದಕ್ಕೆ ನಾಳೆ ನಾವು ಮೆರಿವೋನು ಮತ್ತು ಟಾಟಾ ಸರ್ಪ್ಲಸ್ಸು ಹಾಗೆ ಮಹಾದಂದು 13045 ಒಂದು ಗಮ್ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡ್ತಾಯಿದ್ವಿ. ಇದಾದಮೇಲೆ ನೆಕ್ಸ್ಟು ಒಂದು 3-4 ಡೇಸ್ ಆದಮೇಲೆ ಇದರಲ್ಲಿ ಏನು ಚೇಂಜಸ್ ಕಾಣುತ್ತೆ ಅಂತ ನಿಮಗೆ ಒಂದು ಕಂಪ್ಲೀಟ್ ವೀಡಿಯೋ ಮಾಡಾಕ್ತೀನಿ. ಸೊ ನೋಡ್ತಾ ಇರ್ಬೋದು, ಇದು ತುಂಬ ಸಣ್ಣದೊಂದು ಚಿಕ್ಕ ಒಂದು 2 ಗುಂಟೆ ಇರ್ಬೋದು ಅಷ್ಟೇ ಜಾಗ, 2ರಿಂದ 3 ಗುಂಟೆ. ಆ ಕಡೆ ನುಳ್ಕಿದ್ದೆಲ್ಲ ಆ ಕಡೆ ಸೈಡ್ ಇದೆ. ಸೊ ಇದರಲ್ಲಿ ಏನು ಚೇಂಜಸ್ ಕಾಣುತ್ತೆ ಅಂತ ನಿಮಗೆ ಕಂಪ್ಲೀಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ಏನು ಮಾಡ್ತಾಯಿದ್ದೀನಿ ಯಾವುದೂ ಕೂಡ ಹೈಡ್ ಆ್ಯಂಡ್ ಸಿಕ್ ಮಾಡ್ತಾಯಿಲ್ಲ, ನಿಮಗೆ ಇರೋದನ್ನು ಇದ್ದಂಗೆ ತೋರಿಸ್ತಾ ಇರೋದಷ್ಟೇ. ಯಾವುದೇ ಬ್ರ್ಯಾಂಡ್ನ ಪ್ರಮೋಟ್ ಮಾಡ್ತಾಯಿಲ್ಲ. ನಿಮಗೆ ಒಬ್ಬ ರೈತರುಗಳಿಗೆ ಏನು ಅನುಕೂಲ ಆಗಬೇಕು ಅನ್ನೋದ್ರ ಬಗ್ಗೆ ಮಾತ್ರ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಕಂಪ್ಲೀಟ್ ಎಲೆಗಳೆಲ್ಲ ಯಾವ ಥರ ಆಗಿದೆ ನೋಡಿ, ಒಣಗಿಬಿಟ್ಟಿದೆ. ಇದಕ್ಕೆ ಲಾಸ್ಟ್ ಟೈಮ್ ಏನು 10 ಡೇಸ್ ಹಿಂದೆ ಮಾಡಿತ್ತಂದರೆ ಟಿಲ್ಟು ಮತ್ತು ಅಡಾಮ ಕಂಪ್ನಿದು ವ್ಯಾಲಿಡಿಮಿಸಿನ್ ಯಾವುದೋ ಇತ್ತು, ಅದೊಂದು ಮಾಡಿದ್ದರು. ಸೊ ನೋಡ್ತಾ ಇರ್ಬೋದು, ಈ ಕಡೆ ಸ್ವಲ್ಪ ಚೆನ್ನಾಗಿದೆ ಒಂದೆರಡು ಎಲೆಗಳು, ಆ ಕಡೆ ಕಂಪ್ಲೀಟ್ ಎಲ್ಲ ಬ್ಲಾಸ್ಟ್ ಆಗಿರೋ ಥರ ಆಗಿದೆ. ನೋಡೋಣ, ಇದಕ್ಕೆ ಸ್ಪ್ರೇ ಮಾಡಿದ್ಮೇಲೆ ಏನು ಚೇಂಜಸ್ ಕಾಣುತ್ತೆ ಕಂಪ್ಲೀಟ್ ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಯಾವುದೇ ರೀತಿ ಹರಿ ಮಾಡ್ಕೋಬೇಡಿ, ನೋಡಿಕೊಂಡು ನಿಮಗೆ ಸಮಾಧಾನ ಆದರೆ ಮಾತ್ರ ಅದರಲ್ಲಿರ್ತಕ್ಕಂಥ ಕಂಟೆಂಟ್ಗಳು ಯಾವುದೇ ಬ್ರ್ಯಾಂಡ್ ಆಗಿರಲಿ ಆ ಒಂದು ಕಂಟೆಂಟ್ ಬಗ್ಗೆ ನಿಮಗೆ ಕಂಪ್ಲೀಟ್ ಒಂದು ವೀಡಿಯೋದಲ್ಲಿ ಮಾಹಿತಿನ ಕೊಡ್ತೀನಿ. ಅದನ್ನು ಮಾತ್ರ ನೀವು ಹುಡುಕ್ಬಿಟ್ಟು ಆ ಕಂಟೆಂಟ್ ಇರ್ತಕ್ಕಂಥ ಯಾವುದೇ ಬ್ರ್ಯಾಂಡ್ ಆಗಿರ್ಬೋದು ಯೂಸ್ ಮಾಡಂತ್ರಿ. Okay, thank you.